ಬೆಳ್ತಂಗಡಿ ತಾಲೂಕಿನ ಪ್ರಜ್ಞಾವಂತ ನಾಗರಿಕ ಬಂಧುಗಳೇ, ಇಲ್ಲಿ ಸೇರಿದಂಥ ಎಲ್ಲ ರೈತ ಪರ ಹೋರಾಟಗಾರರೇ, ಮುಖ್ಯವಾಗಿ ತಾಲೂಕಿನ ನಾನು ಭಾಷಣ ಶುರು ಮಾಡುವಾಗ ರೈತರು ಬಂದರು. ತಾಲೂಕಿನ ಸರ್ವಾಂಗೀಣ ಅಭಿವೃದ್ಧಿ ಆಗಬೇಕು ಅಂತ ಹೇಳೋ ಬಯಕೆ ಇದ್ರೆ, ತಾಲೂಕಿನ ಅಭಿವೃದ್ಧಿಗೆ ನಾನು ಬದ್ಧನಾಗಿರ್ಬೇಕು ಅಂತ ಹೇಳೋ ಮನಸ್ಸು ಸರ್ಕಾರಕ್ಕೆ ಆಗಲಿ ಜನಪ್ರತಿನಿಧಿಗಳಿಗೆ ಆಗಲಿ ಇದ್ರೆ, ಬಹುಸಂಖ್ಯಾತ ಸಂಖ್ಯೆಯಲ್ಲಿರುವಂತಹ ರೈತರ ಅಭಿವೃದ್ಧಿ ಆಗದೆ ತಾಲೂಕು ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಈ RSS ಅವರೊಂದು ಹೇಳುದುಂಟು, ಎಂತಂದ್ರೆ ಭಾರತ ಅಂದ್ರೆ ಹೀಗೆ ಅಂತೇಳಿ ನಕ್ಷೆ, ದೊಡ್ಡ ಅಫ್ಘಾನಿಸ್ತಾನ ಎಲ್ಲ ಸೇರಿಕೊಂಡು ನಕ್ಷೆ ಗಡಿ ತೋರಿಸ್ತಾರೆ. ಗಡಿಯಲ್ಲ ಸ್ವಾಮಿ, ದೇಶ ಅಂದ್ರೆ ಗಡಿಯಲ್ಲ, ದೇಶ ಅಂದ್ರೆ ಮಣ್ಣಲ್ಲ, ದೇಶ ಅಂದ್ರೆ ಜನ. ಈ ಜನರ ಬದುಕನ್ನು ಬೀದಿ ಪಾಲಿಗೆ ತಳ್ಳಿದ್ರೆ ನಿಮ್ಮ ನಕ್ಷೆ ಯಾರಿಗೆ, ನಿಮ್ಮ ಗಡಿ ಯಾರಿಗೆ? ಈ ಮಣ್ಣಲ್ಲಿ ಬದುಕುತ್ತಿರುವಂತಹ ಜನರ ರಕ್ಷಣೆಗೆ ಯಾರು ಬದ್ಧನಿದ್ದಾನೋ ಅವನೇ ನಿಜವಾದ ಜನಪ್ರತಿನಿಧಿಯಾಗಲಿಕ್ಕೆ ಯೋಗ್ಯ ಇರುವಂತದ್ದು. ಇವತ್ತು ತಾಲೂಕು ಆಫೀಸಲ್ಲಿ ತಹಸೀಲ್ದಾರ್ಗಳಿದ್ದಾರೆ, ಅಧಿಕಾರಿಗಳಿದ್ದಾರೆ. ರೈತರ ಪರವಾಗಿ ಏನು ಮಾಡಬೇಕು ಅಂತೇಳಿ ಗೊತ್ತಿಲ್ಲ ಅಂತಾದ್ರೆ ನೀವು ಆ ಸ್ಥಾನದಲ್ಲಿ ಕೂತ್ಕೊಳ್ಳಿಕ್ಕೆ ಅನರ್ಹರು ಅಂತ ಹೇಳುವಂಥದ್ದು ಘಂಟಾಘೋಷವಾಗಿ ಹೇಳ್ಬೋದು. 70% ಅಂದ್ರೆ 100 ಜನ ಇದ್ರೆ ತಾಲೂಕಲ್ಲಿ 70 ಜನರು ಕೂಡ ಮಣ್ಣಲ್ಲಿ ಕೆಲಸ ಮಾಡುವವರು. ಅದು ರೈತರಾಗಿರ್ಬೋದು, ಕೃಷಿ ಕೂಲಿ ಕಾರ್ಮಿಕರಾಗಿರ್ಬೋದು, ಎಲ್ಲರೂ ಕೂಡ. ಈ ರೈತರಿಗೆ ನಿಮ್ಮ ತಾಲೂಕು ಕಚೇರಿ, ಕಂದಾಯ ಇಲಾಖೆ, ತಾಲೂಕು ಪಂಚಾಯತ್ ಇಲಾಖೆ ಎಲ್ಲವೂ ಕೂಡ ದೊಡ್ಡ ಸಂಖ್ಯೆಯಲ್ಲಿ ಬೇಕಾಗುದು. ಅವರೇ ಬರುದು. ಅವರ ಭೂಮಿಯನ್ನು ವ್ಯವಸ್ಥಿತವಾಗಿ ದಾಖಲು ಮಾಡಿ ಇಟ್ಕೊಳ್ಳುವ ಜವಾಬ್ದಾರಿ ಕೂಡ ನಿಮಗಿದೆ. ಆದ್ರೆ ರೈತರು ಇಲ್ಲಿಗೆ ಬರುವಾಗ ಅವರಿಗೊಂದು ಗೌರವ ಕೊಡುವ ಯೋಗ್ಯತೆ ಇದೆ ನಿಮಗೆ. ನಿಮಗೆ ನಾವು ಗೌರವ ಕೊಡಬೇಕು. ಯಾಕೆ? ನೀವು ನಮ್ಮ ಸೇವಕರಾದ್ರೂ ಕೂಡ, ನೀವು ನಮ್ಮ ಕೆಲಸಗಾರರಾದ್ರೂ ಕೂಡ ನಿಮ್ಮ ಮೇಲೆ ಅಭಿಮಾನ ಇದೆ, ನಮಗೆ ಗೌರವ ಕೊಡ್ತೇವೆ. ಆದ್ರೆ ರೈತರು ಬಂದ್ರೆ ಗೌರವ ಬಿಡಿ, ರೈತರನ್ನು ಎಡಕಾಲಿಂದ ತೊಳೆಯುವಂತ ಸಂಸ್ಕೃತಿಯನ್ನು ಈ ಬೆಳ್ತಂಗಡಿ ತಾಲೂಕು ಆಡಳಿತ ಮಾಡ್ತಾ ಇದೆ ಅಂತ ಹೇಳುವಂತದ್ದನ್ನು ನಾನು ಖಂಡಿಸ್ತೇನೆ. ಈಗ ಅಕ್ರಮ ಸಕ್ರಮ ಅರ್ಜಿ ಕೊಟ್ಟದ್ದು 1991ರಲ್ಲಿ. 91ರಿಂದ ಅರ್ಜಿ ಕೊಟ್ಟವರಿಗೆ 34 ವರ್ಷ ಆಯ್ತು ಅವರಿದ್ರೆ. ಕೆಲವರು ಸತ್ತು ಕೂಡ ಅಷ್ಟು ವರ್ಷ ಆಯ್ತು, ಅವರಿಲ್ಲ. ಈಗ ಅರ್ಜಿ ಕೊಟ್ಟು ಸತ್ತು ಮಣ್ಣಾಗಿ ಇವತ್ತು ಅವರ ಮಕ್ಕಳು ಮುದುಕರಾಗ್ತಾ ಇದ್ದಾರೆ. ಆದ್ರೂ ಕೂಡ ಸರ್ಕಾರಕ್ಕೆ ಅವರಿಗೊಂದು ಹಕ್ಕುಪತ್ರ ಕೊಡಬೇಕು ಅಂತ ಹೇಳಿ ಪ್ರಜ್ಞೆ ಇಲ್ಲ. ಅದು ಬಿಜೆಪಿ ಸರ್ಕಾರ ಬಂದಿತ್ತು, ಕಾಂಗ್ರೆಸ್ ಸರ್ಕಾರ ಇತ್ತು, ಕುಮಾರಸ್ವಾಮಿಯ ಜನತಾದಳ ಸರ್ಕಾರ ಇತ್ತು. ಈ ಅಕ್ರಮ ಸಕ್ರಮದ ಕಾನೂನು ಬಂದ ಮೇಲೆ ಬೊಮ್ಮಾಯಿ ಸರ್ಕಾರ ಕೂಡ ಇತ್ತು ಒಮ್ಮೆ, JDU JDS ಇತ್ತು. ಹಾಗೆ ಬೇರೆ ಬೇರೆ ಸರ್ಕಾರಗಳು ಬಂದಿದೆ. 1985ರಲ್ಲಿ ಈ ಭೂಮಸೂದೆ ಜಾರಿಯಾದ ಮೇಲೆ 74ರಲ್ಲಿ ಜಾರಿ ಆಯಿತು. ಅದು ಕೂಡ ಕೆಂಬಾವುಟದ ಈ ಹೋರಾಟದ ಪ್ರತಿಫಲ. ಎಲ್ಲೆಲ್ಲ ಕೆಂಬಾವುಟದ ಹೋರಾಟ ಆಗಿದೆ ಅಲ್ಲೆಲ್ಲ ಭೂಮಿ ಹಕ್ಕು ಸಿಕ್ಕಿದೆ ರೈತರಿಗೆ, ಬಾಕಿ ಯಾರಿಗೂ ಸಿಗ್ಲಿಲ್ಲ ಬಿಡಿ, ಎಲ್ಲ ಒಕ್ಕಲೆಬ್ಬಿಸಿದ್ದಾರೆ ಮಾಲಕರು, ದನಿಗಳು. ಆದ್ರೆ ಅದಾದ ಬಳಿಕ ಅದೆಷ್ಟೋ ಒಕ್ಕಲೆಬ್ಬಿಸಿದವರು ಹೋಗಿ ಸರ್ಕಾರಿ ಭೂಮಿಯಲ್ಲಿ ಕೂತ್ಕೊಂಡ್ರು. ಮಾತ್ರ ಅಲ್ಲ, ಈ ಗೇಣಿ ಜಮೀನು ಸಾಕಾಗುದಿಲ್ಲ ಅಂತ ಹೇಳಿಕೊಂಡು ಸರ್ಕಾರಿ ಭೂಮಿಯಲ್ಲಿ ಕೂತ್ಕೊಂಡ್ರು. ಅಲ್ಲಿ ಕೂತಂತಹ ಅದೆಷ್ಟೋ ರೈತರಿಗೆ ಭೂಮಿಯ ಹಕ್ಕುಪತ್ರ ಕೊಡಬೇಕು ಅಂತೇಳಿ ಕಮ್ಯುನಿಸ್ಟರು ಸುರುವಿಗೆ ಕರೆ ಕೊಟ್ಟದ್ದು 1982-83ರಲ್ಲಿ ಅಕ್ರಮ ಭೂಮಿ ಸಕ್ರಮ ಮಾಡಿ, ಇದು ಘೋಷಣೆ ನಮ್ಮದು, ಕೆಂಬಾವುಟದ ಘೋಷಣೆ. 1985ರಲ್ಲಿ ರಾಮಕೃಷ್ಣ ಹೆಗಡೆ ಸರ್ಕಾರ ಈ ಅಕ್ರಮ ಸಕ್ರಮವನ್ನು ಮಸೂದೆಯಾಗಿ ಮಂಜೂರು ಮಾಡಿತ್ತು. ಜಾರಿ ಆಗುವ ಮೊದಲು ಅಲ್ಲಿ ಇಂದಿರಾ ಗಾಂಧಿ ಸತ್ತಿರು, ರಿಸೈನ್ ಕೊಟ್ಟರು. ಆಮೇಲೆ ಗೆದ್ದು ಬಂದಾಗ ಆ ಅಕ್ರಮ ಸಕ್ರಮದ ಪರವಾಗಿ ಮಾತಾಡಬೇಕಾಗಿದ್ದ ಸಿಪಿಎಂನ ಸಿಪಿಐ 8 ಶಾಸಕರು ಸೋತೋದ್ರು. ಆವಾಗ ರೈತರ ಪರವಾಗಿ ಮಾತಾಡೋರು ಯಾರಿಲ್ಲ. ಆವಾಗ ಅದು ಜಾರಿ ಆಗಲಿಲ್ಲ. ಆವಾಗ 1991ರಲ್ಲಿ ಮಂಗಳೂರಿನಿಂದ ಬೆಂಗಳೂರಿಗೆ ಪಾದಯಾತ್ರೆ ಮಾಡಿದವರು ಇದೇ ಕೆಂಬಾವುಟ ರೈತ ಸಂಘದವರು. ಅಕ್ರಮ ಭೂಮಿ ಸಕ್ರಮ ಮಾಡಿ, ಅಕ್ರಮ ಭೂಮಿ ಸಕ್ರಮ ಮಾಡಿ ಅಂತೇಳಿ ಹೋದಾಗ ಬಂಗಾರಪ್ಪರು ಮುಖ್ಯಮಂತ್ರಿ ಆಗಿದ್ರು. ನಿಮ್ಮ ಬೇಡಿಕೆ ಏನಿದೆ, ಅಕ್ರಮ ಭೂಮಿ ಸಕ್ರಮ ಆಗಬೇಕು, ಆ ಮಸೂದೆಯನ್ನು ಇವತ್ತಿನಿಂದ ಈ ಕ್ಷಣದಿಂದ ಜಾರಿ ಮಾಡ್ತೇನೆ ಅಂತೇಳಿ ಘೋಷಣೆ ಕೊಟ್ಟವರು ಬಂಗಾರಪ್ಪರು. ಅಂದ್ರೆ ಅದರ ಹಿಂದೆ ಇರುವಂತಹ ಪರಿಶ್ರಮ ಸಾಧಾರಣ 81ರಿಂದ ಇರುವಂತಹ ಪರಿಶ್ರಮ. ಹಾಗಾದ್ರೆ ಈ ಅಕ್ರಮ ಸಕ್ರಮಕ್ಕೆ 45 ವರ್ಷ ಆಯ್ತು. ಈ 45 ವರ್ಷದಲ್ಲಿ ನಿಮ್ಮ ಯೋಗ್ಯತೆಗೆ ಒಂದು ಡಿನೋಟ್ಸಿ ಮಾಡಿ ಮುಗಿಸ್ಲಿಕ್ಕೆ ಆಗ್ಲಿಲ್ಲ. ಎಲ್ಲ ಇಲ್ಲಿ ಪೆಂಡಿಂಗ್ ಇದೆ. ಕೆಲವರಿಗೆ ಕೊಟ್ಟಿರ್ಬೋದು, ಕೊಟ್ಟಿದ್ರೆ ನಿಮಗೆ ಪ್ಲಾಟಿಂಗ್ ಮಾಡಲಿಲ್ಲ. ಭೂಮಸೂದೆಯಲ್ಲಿ ಜಡ್ಜ್ಮೆಂಟ್ ಆದ ಭೂಮಿಯನ್ನು ಕೂಡ ಇನ್ನೂ ಕೂಡ ಪ್ಲಾಟಿಂಗ್ ಮಾಡ್ಲಿಕ್ಕೆ ನಿಮ್ಮಿಂದ ಆಗ್ಲಿಲ್ಲ. ನಮಗೆ ಪರಬರ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಸೇಲ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಮಕ್ಕಳಿಗೆ ವಿಭಾಗ ಪತ್ರ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ನಾವು ವಕೀಲರುಗಳೇ ಕಷ್ಟಪಡ್ತಾ ಇದ್ದೇವೆ ಇಂಥ ಮಾಡುದು ಅಂತೇಳಿ. ಕೋರ್ಟ್ನಲ್ಲಿ ಕೇಸ್ ಹಾಕಿ ಕೂಡ ಏನಾರು ಮಾಡು ಅಂತ ಹೇಳಿದ್ರೆ ಕೋರ್ಟ್ನಲ್ಲಿ ಜಡ್ಜ್ಮೆಂಟ್ ಆದದ್ದು ಜಾಗ ಮಾಡ್ಲಿಕ್ಕೆ ತಾಲೂಕು ಆಫೀಸಲ್ಲಿ ಅಧಿಕಾರ ಇಲ್ಲ. ಎಷ್ಟೆಲ್ಲ ಹಿಂಸೆಗಳಿದ್ರು. ಯಾಕೆ ರೈತರನ್ನು ಕಂಡ್ರೆ ನಿಮಗೆ ಇಷ್ಟು ನೋವು? ನಾನು ಜನ ಓಟು ತಕೊಂಡು ಹೋದ ಜನಪ್ರತಿನಿಧಿಗಳಿಗೆ ಕೇಳ್ತಾ ಇರೋದು, ನಿಮಗೆ ಓಟು ರೈತರದ್ದು ಬೇಡವಾ? 70% ಜನರ ಓಟ್ ಇಲ್ಲದಿದ್ರೆ ನೀವು ಗೆಲ್ಲಿಕ್ಕುಂಟ? ಅಲ್ಲ, ನಿಮ್ಮ ವಿರುದ್ಧ ಅವ್ರು ಕೊಟ್ರೆ 30% ಜನರ ಓಟ್ ತಗೊಂಡು ನೀವೆಂತ ಮಾಡ್ತೀರಿ? ಅಥವಾ 7% ದುಡಿಸುವವರಿದ್ದಾರೆ, ದೊಡ್ಡ ದೊಡ್ಡ ಅತಿ ಶ್ರೀಮಂತರು. ಅಲ್ಲ, ನಿಮಗೆ ಸಾವಿರಾರು ಎಕರೆ ಭೂಮಿ ಇದ್ದವರ ಮೇಲೆ ಸಿಟ್ಟು ಬರುವುದಿಲ್ಲ. ಅಲ್ಲಿ ನೆರೆ ವ್ಯಾಪಾರಿಗೆ ಎಷ್ಟು ಸಿಟ್ಟು, ಎಷ್ಟು ಎಕರೆ ಉಂಟು? ಸದಾ ಹತ್ರ ಹತ್ರ 50,000 ಎಕರೆ ಉಂಟು. ವಾಹ್, ಭಾರಿ ಖುಷಿ. ನೀವು ಬೇಕಾದ್ರೆ ಅವರು ಆಫೀಸಿಗೆ ಬಂದ್ರೆ ಚಹಾ ತಿಂಡಿ ಎಲ್ಲ ಸಾಕಾಗುದಿಲ್ಲ, ಗಡಬಡೆ ತರಿಸಿಕೊಡ್ತೀವಿ ಅಲ್ಲ, ಐಡಿಯಲ್ ಅಂತ ತರಿಸಿಕೊಡ್ತಾರೆ ಗೊತ್ತಿಲ್ಲ ನಂಗೆ. ಆದ್ರೆ ಬಡಪಾಯಿ ಬಂದ್ರೆ ನಿಂತುಕೊಳ್ಬೇಕು, ಕೈ ಮುಗಿದು. ಈ ಭೂಮಾಲಕ ಪಾಳೆಗಾರಿ ಸಂಸ್ಕೃತಿಯನ್ನು ತೋರಿಸ್ತಾ ಇದ್ದೀರಿ ನೀವು ತಾಲೂಕು ಆಫೀಸ್ ಒಳಗಡೆ. ಅಲ್ಲಿ ಬಾರ್ಯದ ಹರೀಶ್ ಪೂಜಾರಿ, ವಿದ್ಯಾ ಪೂಜಾರಿ ದಂಪತಿಗಳನ್ನು ಮೊನ್ನೆ ತಹಸೀಲ್ದಾರ್ ಹೇಳ್ತಾರಂತೆ, ನಮ್ಮದವರು ಮನೆ ಕೊಡ್ಲಿಕ್ಕೆ ಹೋಗುವಾಗ BM ಭಟ್ರು ಬರ್ಲಿ, ಆ ಹರೀಶ್ ಪೂಜಾರಿಗೆ ಎಷ್ಟು ಜಾಗ ಉಂಟು ತೋರಿಸ್ತೇ ಅಂತ ಹೇಳಿ ಉಂಟು. ನಿಮಗೆ ಎಷ್ಟು ಜಾಗ ಉಂಟು? ನೀವು ಯಾಕೆ ತಹಸೀಲ್ದಾರ್ ಆದ್ರಿ? ನೀವು ಕೂಡ ಒಬ್ರು ಭೂಮಾಲಕರು ತಹಸೀಲ್ದಾರ್, ನೀವು ಯಾಕೆ ತಹಸೀಲ್ದಾರ್ ಆದ್ರಿ? ಭೂಮಿಯಲ್ಲಿ ಕೆಲಸ ಮಾಡ್ಕೊಂಡು ಇರ್ಬೋದಲ್ಲ. ನಿಮಗೆ ಕೂಡ ಮನೆ ಬೇಡಲ್ವಾ? ಮನೆ ಬೇಡ ಬೀದಿಯಲ್ಲಿ. ಯಾಕಂದ್ರೆ ಹರೀಶ್ ಪೂಜಾರಿಗೆ ಮನೆ ಇರಬಾರ್ದು ಅಂತ ಹೇಳಿದವರು ನೀವು. ಭೂಮಿ ಇರ್ಲಿ, ಭೂಮಿಯಲ್ಲೇ ದುಡಿದು ನಿಮ್ಮನ್ನೇ ಸಾಕುದು, ನಿಮ್ಮ ಹೊಟ್ಟೆಗೆ ಸಂಬಳ ಕೊಡುದು ನಾವು, ಅನ್ನ ಕೊಡುವವರು ನಾವು. ಅವನಿಗೆ ಹರೀಶ್ ಪೂಜಾರಿಗೆ ಮನೆ ಬೇಡ, ಬೇರೆ RTC ಉಂಟು. ಆಯ್ತು, ನಿಮ್ಮ ಯೋಗ್ಯತೆಗೆ ನೀವು ಕಲ್ತಿದ್ದೀರಿ, ಡಿಗ್ರಿ ಆಗಿದ್ದೀರಿ, KAS pass ಆಗಿದ್ದೀರಿ, ಅಥವಾ ಆ ಸ್ಥಾನದಲ್ಲಿದ್ದೀರಿ, ಗೊತ್ತಿಲ್ಲಲ್ಲ ಯಾವ ರೀತಿ ಕಾನೂನು ಇದೆ, ಈ ಕಂದಾಯ ವ್ಯವಸ್ಥೆ ಯಾವ ರೀತಿ ಇದೆ ನಿಮಗೆ ಗೊತ್ತಿಲ್ಲ. ಇವತ್ತು ಒಂದು ನೀವು ತೀರ್ಮಾನ ಮಾಡಿದ್ದೆ ಫೈನಲ್ ಅಲ್ಲ. ನೀವು ಹಣ ಕೊಡ್ತೀರಾ, ಕೂಡಲೇ ಹಕ್ಕು ಮಾತ್ರ. ಹಣ ಕೊಡದಿದ್ರೆ ರಿಜೆಕ್ಟ್. ಈ ಭ್ರಷ್ಟ ವ್ಯವಸ್ಥೆಯ ವಿರುದ್ಧ ಕೂಡ ಸ್ವರ ಎತ್ತಬೇಕಾದ್ರೆ ನಾವೇ ಆಗಬೇಕು. ಬೇಡ ನಿಮಗೆ ಒಂದು ನಾನು ಇನ್ನೊಂದು ಕೇಳುದುಂಟು, ನಿಜವಾಗಿ ಕೂಡ ಹರೀಶ್ ಪೂಜಾರಿ ಅಪರಾಧಿ ಹೌದು, ಅಥವಾ ವಿದ್ಯಾ ಪೂಜಾರಿ ಕೂಡ ಅಪರಾಧಿ, ಅವರಿಗೆ ನೋಟಿಸ್ ಕೊಡೋ ಅಗತ್ಯವೇ ಇಲ್ಲ ಅಂತೇಳಿ ನಿಮ್ಮೊಳಗೆ ಕಾನೂನು ಉಂಟುದಾದ್ರೆ ತಹಸೀಲ್ದಾರ್ರೆ ಅಥವಾ ತಾಲೂಕು ಆಡಳಿತವರೇ ಬನ್ನಿ, ನಾವು ತೋರಿಸ್ತೇವೆ ನಿಮಗೆ. ಸೌತಡ್ಕ ಮಹಾಗಣಪತಿ ದೇವರ ಜಮೀನನ್ನು ಆ RSS ಪುಡಾರಿಗಳು ಸ್ವಾಧೀನ ಮಾಡಿಕೊಂಡಿದ್ದಾರೆ. ಒಂದು ವರ್ಷಕ್ಕೆ 1 ಕೋಟಿ ರೂಪಾಯಿ ದುಡ್ಡು ಲೂಟಿ ಹೊಡಿತಾ ಇದ್ದಾರೆ. ತಾಕತ್ತುಂಟು ನಿಮಗೆ ಅದನ್ನು ಕೆಲಸ ಮಾಡಲಿಕ್ಕೆ? ನಮ್ಮ ಸೌತಡ್ಕ ದೇವಸ್ಥಾನಕ್ಕೆ ವರ್ಷಕ್ಕೆ 1 ಕೋಟಿ ರೂಪಾಯಿ ನಷ್ಟ ಆಗ್ತಾ ಉಂಟು. ಯಾವ ಒಬ್ಬ ತಿಂತ ಇದ್ದಾನೆ. ಆದ್ರೆ ಅದರ ಬಗ್ಗೆ ನಿಮ್ಗೆ ಇಲ್ಲ. ಯಾಕೆ? ಅದರಲ್ಲಿ ಪಾಲು ಉಂಟು ನಿಮಗೆ ತಾಲೂಕು ಆಡಳಿತಕ್ಕೆ? ಅಂದ್ರೆ ಎಲ್ಲಿ ನಿಜವಾಗಿ ಅನ್ಯಾಯ ಆಗ್ತಾ ಇದೆ ಅಲ್ಲಿ ನಿಮ್ಗಿಲ್ಲ, ಎಲ್ಲಿ ನ್ಯಾಯ ಬೇಕು ಅಲ್ಲಿ ನೀವಿದ್ದೀರಿ. ನ್ಯಾಯ ಕೊಡದಿರ್ಲಿ. ಸೌತಡ್ಕ ದೇವಸ್ಥಾನ ಜಮೀನಲ್ಲಿ ಅಕ್ರಮವಾಗಿ ಯಾವುದೇ ದಾಖಲೆ ಇಲ್ಲ ಇದುವರೆಗೆ ಪಂಚಾಯತಲ್ಲಿ. ಅದೆಷ್ಟೋ ಅಂಗಡಿಗಳನ್ನು, ವಸತಿ ಗೃಹವನ್ನು ಕಟ್ಟಿದ್ದಾರೆ ಸರ್ಕಾರಿ ಮಾತ್ರ ಅಲ್ಲ, ಸೌತಡ್ಕ ದೇವಸ್ಥಾನ ಮೀಸಲಿಟ್ಟ ಜಾಗದಲ್ಲಿ. ಅದನ್ನು ದೇವಸ್ಥಾನಕ್ಕೆ ಒಂದು ಪೈಸೆ ಆದಾಯ ಬರುವುದಿಲ್ಲ. ನಾವು ಹೋರಾಟ ಮಾಡಿದ್ರೆ ಹೇಳ್ತೀವಿ, ಕಮ್ಯುನಿಸ್ಟ್ರಿಗೆ ಯಾಕೆ ಅದೆಲ್ಲ ಉಸುಬಾರಿ ಅಂತ ಹೇಳಿ. ಅದೇ RSS ಅವರಿಗೆ, ಅವ್ರು ಲೂಟಿ ಮಾಡಿ ಏನು ಮಾಡಿ ಅದು ಅವರಿಗೆ ಬಿಟ್ಟದ್ದು. RSS ಅವರಾದ್ರೆ ದೇವರನ್ನು ಲೂಟಿ ಮಾಡ್ತಾರೆ ಅಂತಾದ್ರೆ ಖಂಡಿಸಬಾರ್ದಾ? ಅವರು ಹಿಂದೂ ಉದ್ಧಾರ ಮಾಡೋದಕ್ಕೆ, ದೇವರ ದೇವರನ್ನು ಸುಳ್ಳು ಮಾಡಲಿಕ್ಕೆ.
ಎಂತ ವಕ್ಫಿನ ಬಗ್ಗೆ ಭಾರಿ ಕಾನೂನು ಮಾಡಿದ್ರಿ. ವಕ್ಫದಲ್ಲಿ ಮುಸ್ಲಿಂ ಅತಿ ಶ್ರೀಮಂತರು ಲೂಟಿ ಮಾಡಿರ್ಬೋದು, ಹಿಂದೂಗಳಲ್ಲಿ ಹಿಂದೂ RSS ಅಂತವ್ರು ಲೂಟಿ ಮಾಡಿದ್ದಾರೆ. ಎಲ್ಲರಲ್ಲೂ ಇದ್ದಾರೆ ಲೂಟಿ ಮಾಡ್ಲಿಕ್ಕೆ, ಅವರವರೇ ಸರಿ ಮಾಡಬೇಕು ಅಂತ ಹೇಳಿದ್ರೆ ನೀವು ಯಾಕೆ ವಕ್ಫಿಗೆ ಮಾತ್ರ ಬೇರೆ ರೀತಿಯಲ್ಲಿ ಕಾನೂನು ಮಾಡ್ತೀರಿ? ಸುಪ್ರೀಂ ಕೋರ್ಟ್ ಕೇಳಿದೆ, ನಿಮ್ಮ ಹಿಂದೂಗಳ ಕಮಿಟಿಗೆ ಮುಸ್ಲಿಮರಾಗ್ತೀರಾ ಅಂತ ಕೇಳಿದೆ. ಯಾಕಂದ್ರೆ ಈ ರೀತಿ ಇದೆ. ಆದ್ರಿಂದ ಇನ್ನೊಂದು ಅರಣ್ಯ ಹಕ್ಕು ಕಾಯ್ದೆ ತಿದ್ದುಪಡಿ ತರಬೇಕು ಎಂದು ನಾವೆಲ್ಲ ಭಾಷಣ ಕೇಳ್ತೇವೆ. ಹಿಂದೂಗಳ ಉದ್ಧಾರಕ್ಕಾಗಿ ನಾವಿದ್ದೇವೆ ಅಂತೇಳಿ ಕೆಲವರು ಬೊಗಳೆ ಬಿಡ್ತಾರೆ. ಹಸಿ ಹಸಿ ಸುಳ್ಳು ಹೇಳೋದೊಂದು ಗೊತ್ತುಂಟು ನಮಗೆ. ಯಾಕಂದ್ರೆ ನಿನ್ನೆ ನೀವು ವಿಡಿಯೋ ತಿರುಗ್ತಾ ಉಂಟು, ಹರೀಶ್ ಪೂಂಜಾರಿ ಹೇಳಿದಾರಂತೆ, ಎರಡೇ ಎರಡು ತಿಂಗಳಲ್ಲಿ ಸೌಜನ್ಯಗೆ ನ್ಯಾಯ ಕೊಡ್ತೇನೆ ಅಂತ ಹೇಳಿ, ಅಪರಾಧಿಗಳನ್ನು ತಂದು ನಿಲ್ಲಿಸ್ತೇನೆ ಅಂತ ಹೇಳಿದಾರಂತೆ. ಅದಕ್ಕೆ ಕೌಂಟ್ ಇಲ್ಲ, ನಾನು ಹಾಗೆ ಹೇಳಲಿಲ್ಲ ಅಂತ ಹೇಳ್ತಾ ಇದ್ದಾರೆ. ವಿಡಿಯೋ ಆಗ್ತಾ ಉಂಟು. ನಾವೇ ಅವರ ಭಾಷೆ ಕೇಳಿರ್ಲಿಲ್ಲ, ಈಗ ವಿಡಿಯೋದಲ್ಲಿ ಕೇಳಿದ್ದು. ಮೊದ ಎಲ್ಲ ಕಡೆ ಈಗ ನಾನು ಇಲ್ಲ, ನಾನು ಹೇಳಲಿಲ್ಲ ಅಂತ ಹೇಳ್ತಾ ಇದ್ದಾರೆ. ಎಂತ ನಾಚಿಕೆ ಇದು. ಹಾಗಾದ್ರೆ ನೀವು ಹಿಂದೂಗಳಿಗೆ ಉದ್ಧಾರ ಮಾಡ್ತೇನೆ, ನಾನು ಹಿಂದುತ್ವಕ್ಕಾಗಿ ರಾಜಕಾರಣ ಮಾಡುದು ಕೂಡ ನಾಳೆ ಹೇಳುದಿಲ್ವಾ? ಏ ಇಲ್ಲ ಇಲ್ಲ, ನಾನೇ ಆಗಲೇ ಹೇಳಿಲ್ಲ ಅಂತ ಹೇಳ್ತಾರೆ. ಖಂಡಿತ ಹೇಳ್ತೀರಿ. ಆದ್ರೆ ನಿಜವಾಗಿ ನೀವು ಹಿಂದೂಗಳ ಉದ್ಧಾರ ಮಾಡೋರು ಹೌದಾಗಿದ್ರೆ ಅರಣ್ಯ ಹಕ್ಕು ಕಾಯ್ದೆ ತಿದ್ದುಪಡಿ ಆಗ್ತಾ ಇರ್ಲಿಲ್ಲ. ಆದಿವಾಸಿಗಳನ್ನು ಹೊರತುಪಡಿಸಿ ಉಳಿದವರಿಗೆ 3 ತಲೆಮಾರು, ನಿಮ್ಮ ಅಜ್ಜ ಅಲ್ಲ ಪೂಂಜರೆ, ನಿಮ್ಮ ಅಜ್ಜನ ಅಪ್ಪ ಅಲ್ಲ ಪೂಂಜರೆ, ಅವರ ಅಪ್ಪನ ಕಾಲದ್ದು ಕೊಡಬೇಕು ದಾಖಲೆ. ನಾವೆಲ್ಲಿಂದ ತರಲಿ? ನೀವು ಸೇರಿ, ನಿಮ್ಮ ಕುಟುಂಬವೂ ಸೇರಿ ಎಲ್ಲರೂ ಕೂಡ ಭೂಮಾಲಕರ ಒಡೆಯರ ಹೇಳಿದಿದ್ರು ಅವಾಗ. ಅವರಿಗೆ ಭೂಮಿಯಲ್ಲಿತ್ತು. ಯಾವ್ದಾದ್ರು ಸರ್ಕಾರ ಭೂಮಿಯಲ್ಲಿ ಕೂತ್ಕೊಳ್ಳಿಕ್ಕೆ ಬಿಡ್ತಿದ್ರ? ಇಲ್ಲ. ಎಲ್ಲಿ ಕೊಡಬೇಕು ದಾಖಲೆ ನಿಮಗೆ? ಎಲ್ಲ ಭೂಮಸ್ತು ಜಾರಿಯಾಗಿ 74ರ ಇಸ್ವಿ ನಂತರ, ಜಡ್ಜ್ಮೆಂಟ್ ಆಗಿ 70ನೇ ಇಸ್ವಿ ನಂತರ ಸರ್ಕಾರ ಭೂಮಿಯಲ್ಲಿ ಕೂತ್ಕೊಳ್ಳಿ ಪ್ರಾರಂಭ ಆಯ್ತು. ಅದರ ದಾಖಲೆ ಕೇಳಿದ್ರೆ ಸರಿಯಪ್ಪ. ಈಗ ಆದಿವಾಸಿಗಳಿಗೆ ನಿಜವಾಗಿ ಅನಾದಿ ಕಾಲದಿಂದ ಅವರಲ್ಲಿದ್ದಾರೆ, ಅವರಿಗೆ ನ್ಯಾಯ ಕೊಟ್ಟಿದ್ದೀರಿ. 2005ರವರೆಗೆ ವಾಸ ಇದ್ರೆ ಅವರಿಗೆ ಹಕ್ಕು ಮಾತ್ರ ಅಂತ ಯಾರಿಗೆ ಕೊಟ್ಟಿದ್ದೀರಿ? ಅದು ರಿಜೆಕ್ಟ್. ಆದಿವಾಸಿಗಳದ್ದು ರಿಜೆಕ್ಟ್. ಅದೆಷ್ಟೋ ಪುತ್ತೂರದ್ದು ರಿಜೆಕ್ಟ್ ಸರ್ಟಿಫಿಕೇಟ್ ನೋಡಿದ್ದೀನಿ ನಾನು, ಅದನ್ನು ಕೊಡುದಿಲ್ಲ. ಆದ್ರೆ ನರೇಂದ್ರ ಮೋದಿ ಅವರೇ ಒಂದು ಅರಣ್ಯ ಹಕ್ಕು ಕಾಯ್ದೆ ತಿದ್ದುಪಡಿ ಮಾಡಿದ್ರೆ ನಮ್ಮ ಕಳಂಜ ಅಂತ ಗ್ರಾಮದಲ್ಲಿ ನಿಮ್ಮ ಪೂಂಜೆ ಬಂದು ಬೊಬ್ಬೆ ಹೊಡಿತಾರಲ್ಲ, ಅವ್ರು ಹೇಳಿಲ್ವ ನಿಮಗೆ? ಒಂದು ತಿದ್ದುಪಡಿ ಮಾಡಿದ್ರೆ ಸಾಕು, ಅವರಿಗೆಲ್ಲ ಹಕ್ಕುಪತ್ರ ಇತ್ತು. ಅರಣ್ಯ ಭೂಮಿಯನ್ನು ಸ್ವಾಧೀನದಲ್ಲಿ ಇಟ್ಟುಕೊಂಡಿದ್ದಾನೋ ಅವರಿಗೆ ಹಕ್ಕುಪತ್ರ ಕೊಡಬಹುದು. ಒಂದು ಸಣ್ಣ ತಿದ್ದುಪಡಿ ಮಾಡಿದ್ರೆ ನಿಮ್ಮ ಪೂಂಜರಿಗೆ ಸ್ವಲ್ಪ ಹೇಳಿ ಮೋದಿಯವರೇ, ನನ್ನ ತಪ್ಪದು, ನನ್ನ ತಪ್ಪಿನಾಗಿ ನೀನು ಅಲ್ಲಿ ಪೆಟ್ಟು ತಿನ್ನಬೇಕಾಗಿ ಬಂತು ಅಂತ ಹೇಳಿ ಸ್ವಲ್ಪ ಮೋದಿಯವರೇ, ಪೂಂಜರಿಗೆ ಹೇಳಿ. ಪೆಟ್ಟು ತಿನ್ನಲಿಲ್ಲ, ಕೇಸಾಗಿದೆ, ಪೆಟ್ಟು ತಿನ್ನೋ ಪರಿಸ್ಥಿತಿ ತಂದುಕೊಂಡಿದ್ದಾರೆ ಅವರು. ಅಂದ್ರೆ ಈ ರೀತಿಯಲ್ಲಿ ರೈತರ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದೀರಿ. ರೈತರು ನಿಮಗೆ ಬೇಡ. ಬಹುಶಃ ಒಂದಿರ್ಬೋದು, ಭಾರತ ದೇಶದ ಎಲ್ಲಾ ರೈತರು ಕೂಡ ಹಿಂದೂಗಳಲ್ಲ ಅಂತೇಳಿ ತೀರ್ಮಾನಕ್ಕೆ ನರೇಂದ್ರ ಮೋದಿಯವರು ಬಂದಿರಬಹುದು. ನರೇಂದ್ರ ಮೋದಿಯವರ ಲೆಕ್ಕದಲ್ಲಿ ಭಾರತ ದೇಶದಲ್ಲಿರುವಂತಹ ರೈತರಿದ್ದಾರಲ್ಲ 70% ಜನ, ಅವರೆಲ್ಲರೂ ಕ್ರಿಶ್ಚಿಯನರು ಇಲ್ಲ ಮುಸ್ಲಿಮರಾಗಿರ್ಬೋದು ಅವರ ಲೆಕ್ಕದಲ್ಲಿ, ನಮ್ಮ ಲೆಕ್ಕದಲ್ಲ. ಇಲ್ಲದ್ರೆ ಅವರು ಆ ತಿದ್ದುಪಡಿ ಅಂತ ತರ್ತಿದ್ರು, ಹಿಂದೂಗಳ ಉದ್ಧಾರ ಮಾಡೋದು ಸತ್ಯ ಆಗಿದ್ರು. ಅದೇ ರೀತಿ ಕಸ್ತೂರಿ ರಂಗನ ವರದಿಯನ್ನು ಕೂಡ ಯಾರ ಮೇಲೆ ತರ್ತಾ ಇದ್ದೀರಿ? ಇದೇ ರೈತರ ಮೇಲೆ.
ಬಾರಿ ಬಾರಿ ಮಾತಾಡ್ತಾ ಇರಿ. ಇಲ್ಲಿ ಸಭೆ ಆಯ್ತು ಒಮ್ಮೆ, ಎಲ್ಲ ಪಾರ್ಟಿಯವರು ಬರದೆ, ಕಾಂಗ್ರೆಸ್ ಅವರು ಬಂದು ನಾವಿದ್ದೇವೆ ಅಂತ ಹೇಳುದು, ಬಿಜೆಪಿಯವರು MLAಗಳು ಬಂದು ನಾವಿದ್ದೇವೆ ಹೇಳುದು, ನಾವು ಬಿಟ್ಟುಕೊಡುದಿಲ್ಲ ಅಂತ ಹೇಳುದು. ಅದ್ ನಾಳೆ ಹೇಳ್ತೀರಿ ನೀವು, ನಾನು ಹೇಳಲಿಲ್ಲ ಅಂತೇಳಿ ಬಿಡಿ. ಆದ್ರೆ ಇವತ್ತು ಕಸ್ತೂರಿ ರಂಗನ ವರದಿಯನ್ನು ರಿಜೆಕ್ಟ್ ಮಾಡ್ಲಿಕ್ಕೆ ಏನ್ ಕಷ್ಟ? ನೀವು ಯಾಕೆ ಭಾಷಣ ಮಾಡಬೇಕು? ನಮ್ಮಲ್ಲಿ ಒಂದು ವೇಳೆ ಸರ್ಕಾರ ಇದ್ದಿದ್ರೆ ಕಷ್ಟವೇ ಇಲ್ಲ. ಈಗ ಇವತ್ತು ಮಂಗಳೂರಲ್ಲಿ ಹೋರಾಟ ಗೊತ್ತು ನಿಮಗೆ ಎಲ್ರಿಗೂ ಕೂಡ. ಜನಿವಾರ ತೆಗೆದಿದ್ದೀರಿ, ಪರೀಕ್ಷೆಗೆ ಬರೆಯುವಾಗ ಜನಿವಾರ ತೆಗೆದಿದ್ದೀರಿ, ಅದರ ವಿರುದ್ಧ ಹೋರಾಟ. ನಾನು ಹೇಳ್ತೇನೆ, ಅವರವರ ನಂಬಿಕೆಗೆ ನಾನು ಗೌರವಿಸ್ತೇನೆ. ಬ್ರಾಹ್ಮಣರು ಜನಿವಾರ ಹಾಕ್ಲಿ, ನಾನು ಬೇಡ ಅಂತ ಹೇಳಿ ತೆಗೆದ ತಪ್ಪೇ. ಮುಸಲ್ಮಾನರ ಹಿಜಾಬು ಬುರ್ಕ ಹಾಕಿದ್ರೆ ನಿಮ್ಗೆ ಯಾಕೆ ಕಷ್ಟ? ಇದೇ ಅವರಿಗೆ ಪಾಠ ಅದು ಸ್ವಾಮಿ. ಆವತ್ತು ಹಿಜಾಬು ತೆಗೆಯುವಾಗ ಪರೀಕ್ಷೆ ಕೂತ್ಕೊಳ್ಳಿ, ಹಿಜಾಬ್ ಹಾಕೊಂಡು ಬಂದು ಪರೀಕ್ಷೆ ಕೂತ್ಕೊಳ್ಳಿ ಬಿಡ್ಲಿಲ್ಲಲ್ಲ ನೀವು. ಅದು ಇವರಿಗೆ ಅಹಂಕಾರಿಗಳಿಗೆ ಪಾಠ ಆಯ್ತು. ಓ, ನಾವು ಏನ್ ಮಾಡಿದ್ರೆ ನಡೀತೇವೆ ಅಂತ ಈಗ ಜನಿವಾರ ತೆಗೆದ್ರು, ನಾಳೆ ಉಟ್ಟ ಬಟ್ಟೆಯನ್ನು ತೆಗೆದು ಓಡಿಸ್ಯಾರ. ಈ ಪರಿಸ್ಥಿತಿಗೆ ಇವರು ಬರ್ತಾರೆ, ಈ ಸರ್ಕಾರಗಳಲ್ಲಿ ಎತ್ತಾರೆ. ಯಾಕಂದ್ರೆ ನಿಮಗೆ ಹಿಜಾಬ್ನ ಮೇಲೆ ಗೌರವ ಇಲ್ಲ, ಬುರ್ಕದ ಮೇಲೆ ಗೌರವ ಇಲ್ಲ, ಜನಿವಾರದ ಮೇಲೆ ನಿಮಗೆ ಗೌರವ ಇಲ್ಲ. ನಾನು ಹೇಳ್ತೇನೆ, ಜನಿವಾರ ತೆಗೆಯುವಂತಹ ದುಸ್ಥಿತಿ ಬರ್ಲಿಕ್ಕೆ ಕಾರಣರು ಇದೇ RSS ಬಜರಂಗಿಗಳು. ಯಾಕಂದ್ರೆ ಸುರುವಿಗೆ ಮುಟ್ಟಿದರು ಮುಸಲ್ಮಾನರ ಬುರ್ಕವನ್ನು. ಆವಾಗ ನೀವು ಎಲ್ಲಿದ್ದೀರಿ? ನನ್ನಲ್ಲಿ ಕೇಳಿದ್ರು ಹೋರಾಟಕ್ಕೆ ಬರ್ತೀರಾ ಅಂತೇಳಿ. ನಾನು ಬರುದಿಲ್ಲ, ಯಾಕಂದ್ರೆ ನಾನು ಹಿಜಾಬ್ ಅನ್ನು ಕೂಡ ತೆಗಿಲಿಕ್ಕೆ ಹೇಳಲಿಲ್ಲ. ನೀವು ಅದನ್ನು ಹೇಳಿದವರಲ್ಲ, ನೀವು ಹೋರಾಟ ಮಾಡ್ಕೊಂಡು ಸಾಯಿ. ಆದ್ರೆ ನಾವು ಹೇಳ್ತೇವೆ, ನಾವು ಜನಿವಾರಕ್ಕೂ ಗೌರವ ಕೊಡ್ತೇವೆ, ನಾವು ಹಿಜಾಬಿಗೂ ಗೌರವ ಕೊಡ್ತೇವೆ, ಹಣೆಯ ಕುಂಕುಮಕ್ಕೂ ಗೌರವ ಕೊಡ್ತೇವೆ. ನಿಮಗೆ ಹೇಗೆ ಬೇಕೋ ಹಾಗೆ ಬದುಕಲಿಕ್ಕೆ ನಮ್ಮ ಪವಿತ್ರವಾದ ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವಕಾಶ ಹಕ್ಕು ಕೊಟ್ಟಿದ್ದಾರೆ, ಅದರ ರೀತಿಯಲ್ಲಿ ನಾವು ಇರ್ತೇವೆ. ಆದ್ರೆ ಅದು ಉಲ್ಲಂಘಿಸಿದಂತ ನಿಮ್ಮಂತವರ ನಡುವೆ ನಾವು ಖಂಡಿತ ಇರುವುದಿಲ್ಲ. ನೀವು ಒಂದು ಉಲ್ಲಂಘಿಸುದು ಒಂದರ ಹೊರವಾಗಿ ಹೋರಾಟ ಮಾಡುದು ನಾಚಿಕೆ ಆಗ್ಬೇಕು ನಿಮಗೆ. ನಿನ್ನೆ ಪುತ್ತೂರಲ್ಲಿ ಭಾರಿ ಗಲಾಟೆ ಆಯ್ತು. ನಾನು ಅದಕ್ಕೆ ಕೌಂಟರ್ ಕೊಡ್ಬೇಕು ಬಯಸ್ಕೊಂಡಿದ್ದೆ ನಾನು. ಬಾರಿ ಬಾರಿ ಇದಿಂತ ಸರ್ಕಾರ ಅಂತೇಳಿ ನಿಮ್ಮ ಸರ್ಕಾರ ಇದನ್ನೇ ಮಾಡಿದ್ದು. ಆದ್ರಿಂದ ಸಂವಿಧಾನಕ್ಕೆ ಬೆಲೆ ಕೊಡದವರು ಖಂಡಿಕೆ ಸಾಧ್ಯ ಇಲ್ಲ. ಇನ್ನು ನಿಮ್ಮ ನರೇಂದ್ರ ಮೋದಿಯವರು ಇಲ್ಲಿ ಅಡಿಕೆಗೆ ಮೊದಲೇ ಬೇಕಾದಷ್ಟು ರೇಟು ಕಮ್ಮಿ ಆಗ್ತಾ ಇತ್ತು, ಈಗ ಇವತ್ತು ಸ್ವಲ್ಪ ಜಾಸ್ತಿ ಆಗ್ತಾ ಯಾಕಂದ್ರೆ ಅಡಿಕೆ. ಆದ್ರೆ ವಿದೇಶದಿಂದ ಅಡಿಕೆ ತಂದು ನಮ್ಮ ರೇಟ್ ಕಡಿಮೆ ಆಗ್ಲಿಕ್ಕೆ ಕಾರಣ. ಯಾಕೆ ವಿದೇಶ ಅಂತ ತರ್ತೀರಿ? ವಿದೇಶ ನಮ್ಮದು ಶ್ರೀಲಂಕಾ ಅಂತ ತರ್ತೀರಿ. ನಿಮಗೆ ನಮ್ಮನ್ನು ಕಮ್ಯುನಿಸ್ಟ್ ಒಂದು ಕಂಡ್ರೆ ಆಗುದಿಲ್ಲ, ಶ್ರೀಲಂಕಾದಿಂದ ಅಡಿಕೆ ಆಗ್ತದೆ, ಅಲ್ಲಿ ಕಮ್ಯುನಿಸ್ಟ್ ಸರ್ಕಾರ ಇರುದು. ಅಂದ್ರೆ ಈ ರೀತಿಯಲ್ಲಿ ಇವತ್ತು ನೀವು ಅಡಿಕೆ ಬೇಡ, ರಬ್ಬರ್ ಅನ್ನು ನೋಡಿ. ಈಗಾಗಲೇ ಲಕ್ಷ್ಮಣ ಗೌಡ್ರು ಹೇಳಿದ್ರು, ರಬ್ಬರ್ ದಾಸರು ಆ ಬಾರ್ಯದ ಹರೀಶ್ ಪೂಜಾರಿಯವರ ಮನೆ ಧ್ವಂಸ ಮಾಡ್ಬೇಕಾದ್ರೆ ಅದೇ ಟೈರಲ್ಲಿ ಹೋಗ್ಬೇಕು. ನಿಮ್ಮ JCB ಅದರಲ್ಲೇ ಹೋಗ್ಬೇಕು, ಹಿಟಾಚಲ್ಲ JCB ಅದೇ ಟೈರ್ ರಬ್ಬರ್ಲೇ ಹೋಗ್ಬೇಕು. ರಬ್ಬರ್ ಬೇಕು ನಿಮಗೆ ಮನೆ ಧ್ವಂಸ ಮಾಡ್ಲಿಕ್ಕೆ ಆದ್ರೂ ಬೇಕಲ್ಲ.
ಆ ಕಡಬ ತಹಸೀಲ್ದಾರಿಗೂ ಬೇಕು, ಯಾಕಂದ್ರೆ ಇಲ್ಲರ ಹೋಗ್ಲಿಕ್ಕೆ ಆಗುದಿಲ್ಲ ಅಲ್ಲಿಗೆ. ಈಗ ಆ ರೈತರ ಪರಿಸ್ಥಿತಿ ನೋಡಿದಿರ ನೀವು, ಅದು ಕಾಡುತ್ಪತ್ತಿ, ಕಾಡಲ್ಲಿ ಹೆಕ್ಲಿಕ್ಕೆ ಸಿಗುತ್ತದೆ. ಈ ಸಿಂಗಾಪುರ್ನಲ್ಲಿ ಅಡಿಕೆ ಕೂಡ ಕಾಡುತ್ಪತ್ತಿ, ಅವರ ಕಾಡುತ್ಪತ್ತಿ ಇಲ್ಲಿ ಕಳಿಸುದು ಈಗ ನಮಗೆ ಆಮದು ಮಾಡೋದು. ಈ ರಬ್ಬರನ್ನು ಕಾಡುತ್ಪತ್ತಿ ಮಾಡಿದಾಗ ನಮಗೆ ಬ್ಯಾಂಕಲ್ಲಿ ಲೋನ್ ಸಿಗುದಿಲ್ಲ, ನಮಗೆ ಯಾವುದೇ ರೀತಿಯ ಸೌಲಭ್ಯಗಳು ಸಿಗುದಿಲ್ಲ, ಸವಲತ್ತುಗಳು ಸಿಗುದಿಲ್ಲ. ಅದನ್ನೊಂದು ವಾಣಿಜ್ಯ ಬೆಳೆ ಮಾಡಲಿಕ್ಕೆ ಏನಾಗಬೇಕು ಸರ್ಕಾರಕ್ಕೆ? ಕೇಂದ್ರ ಸರ್ಕಾರ ಆಗಲಿ, ರಾಜ್ಯ ಸರ್ಕಾರ ಮಾಡಿ, ಸಿದ್ದರಾಮಯ್ಯ ನೀವಾದ್ರೂ ಮಾಡಿ. ಸಮಾಜವಾದ ಅಂದ್ರೆ ಅರ್ಥ ಗೊತ್ತಲ್ಲ ಸಿದ್ದರಾಮಯ್ಯ ನಿಮಗೆ? ಸಮಾಜದ ಪರವಾಗಿರುವುದು, ಸಮಾಜದ ಎಲ್ಲಾ ಜನರಿಗೆ ಸಾಮಾಜಿಕ ನ್ಯಾಯ ಕೊಡುವಂತದ್ದು, ಅದು ಸಮಾಜವಾದ ಅಂತ ಹೇಳುದು. ಆದ್ರೆ ನೀವು ಬೀಡಿ ಕಾರ್ಮಿಕರನ್ನು ಬೀದಿ ಪಾಲು ಮಾಡ್ಲಿಕ್ಕೆ ಹೊರಟಿದ್ದೀರಿ, ಅವರಿಗೆ ಕಡಿಮೆ ಸಂಬಳ ಕಡಿಮೆ ಮಾಡಿದ್ದೀರಿ. ಈಗ ರೈತರಿಗೆ ಹಕ್ಕುಪತ್ರ ಕೊಡಿಸಿ ಕೂಡ ನಿಮ್ಮ ಯಾರು ಯಾರು ಕೃಷ್ಣ ಬೈರೇಗೌಡ ಅವರ ಮೂಲಕ ಮಾಡಿಸಿ ನಿಮ್ಮಿಂದ ಆಗ್ತಾ ಇಲ್ಲ. ಆದ್ರಿಂದ ಈ ವಿಚಾರಗಳನ್ನು ನಾವು ಆಲೋಚನೆ ಮಾಡಬೇಕು. ಇನ್ನು ನಾನು ಕೊನೆಯದಾಗಿ ಒಂದು ಹೇಳೋದದು, ನಮಗೆ ನೋವು ಅರ್ಥ ಆಗ್ಬೇಕಾದ್ರೆ ಅನುಭವಕ್ಕೆ ಬರಬೇಕು. ನಾನೊಂದು ಕಡೆ ಭಾಷಣವಾಗಿ ದಲಿತರ ಒಂದು ಸಮಾವೇಶಕ್ಕೆ ಹೋಗಿದ್ದೆ. ಅವಾಗ ಒಬ್ಬರು ದಲಿತ ಲೀಡರ್ ಹೇಳಿದ್ರು, ಭಟ್ರು ಹೇಳಿದೆಲ್ಲ ಸರಿಯೇ, ಆದ್ರೆ ನಾನು ಹೇಳುವಂಥದ್ದು ಇನ್ನಷ್ಟು ಸರಿ. ವಿಚಾರ ಅದುವೇ. ಯಾಕೆ ಹೇಳಿ? ನಾನು ಅನುಭವಿಸಿದ್ದೇನೆ ಆ ನೋವನ್ನು. ನಿಮಗೆ ಹರೀಶ್ ಪೂಜಾರಿ ಅವರದ್ದಾಗಿರ್ಲಿ, ವಿದ್ಯಾ ಪೂಜಾರಿ ಆಗಿರ್ಲಿ, ಅಥವಾ ಅಲ್ಲಿ ಇನ್ನೊಂದು ಮುದ್ದುಸ್ವಾಮಿ ಆಗಿರ್ಲಿ, ಯಾರೇ ಆಗಿರ್ಲಿ, ಅವರ ರೈತರ ನೋವು ನಿಮಗೆ ಅರ್ಥ ಆಗುದಿಲ್ಲ. ರೈತರ ನೋವು ಅರ್ಥ ಆಗ್ಬೇಕಾದ್ರೆ ನೀವು ಆ ಪರಿಸ್ಥಿತಿ ಬರಬೇಕು. ಎಲ್ಲರ ನೋವನ್ನು ಬಲ್ಲವನಾದರೆ ಗೆಲ್ಲುವೆ ನೀನೇ ಜಗದಲ್ಲಿ ಅಂತೇಳಿ ಮಹಾತ್ಮ ಗಾಂಧಿ ಜೀವನೋದ್ದ ಕೇಳ್ತಾ ಬರ್ತಿದ್ರು. ಎಲ್ಲರ ನೋವನ್ನು ಬಲ್ಲವನ ಆದರೆ ಗೆಲ್ಲುವೆ ನೀನು ಜಗದಲ್ಲಿ. ಈಗ ಈ ಜಗದಲ್ಲಿ ಎಲ್ಲರ ನೋವನ್ನು ಬಲ್ಲವನಾಗಿರುವುದು ಈ ಕೆಂಬಾವುಟ ಮಾತ್ರ ಅಂತ ಹೇಳುವುದು ಘಂಟಾಘೋಷ ಹೇಳಿದ್ರೆ ಹೆಮ್ಮೆ ಆಗ್ತದೆ. ಯಾರು ಬರುದಿಲ್ಲ, ತಾವರೆಯೂ ಬರುದಿಲ್ಲ, ಕೈಯೂ ಬರುದಿಲ್ಲ, ಕೈ ಹಿಡಿಯುವುದಿಲ್ಲ, ತಾವರೆ ಮುಡಿಯುವುದಿಲ್ಲ. ಈ ರೀತಿಯಾಗಿದೆ ಪರಿಸ್ಥಿತಿ. ಅದರಿಂದ ಈ ಒಂದು ಕೊನೆಯದಾಗಿ ಒಂದು ಮಾತು ಹೇಳ್ತೇನೆ. ಪುರಂದರದಾಸರ ಒಂದು ಕೀರ್ತನೆ ಇದೆ, ಸತ್ಯವಂತರಿಗಿದು ಕಾಲವಲ್ಲ, ದುಷ್ಟ ಜನರಿಗೆ ಸುಭೀಕ್ಷ ಕಾಲ, ಪರಮ ಪಾಪಿಗಳಿಗೆ ಇದು ಸುಭಿಕ್ಷದ ಕಾಲ ಅಂತೇಳಿ ಪುರಂದರದಾಸರು 17ನೇ ಶತಮಾನದಲ್ಲಿ ಹೇಳಿದ್ದಾರೆ. ನನಗೆ ಕಾಣ್ತಾ ಉಂಟು 17ನೇ ಶತಮಾನದಲ್ಲಿ ಇದೇ ರೀತಿ ಇತ್ತಲ್ಲ ಅಂತ. ಯಾರ್ಯಾರ ಮನೆ ಧ್ವಂಸ ಮಾಡುದು, ಹಕ್ಕುಪತ್ರ ಕೊಡದಿರುವುದು, ಬದುಕಲಿಕ್ಕೆ ಬಿಡದಿರುವುದು, ಈ ರೀತಿಯಲ್ಲಿ ಇವತ್ತು ಪುರಂದರದಾಸರ ಕೀರ್ತನೆಗೆ ಸರಿಯಾಗಿ ದುಷ್ಟರಿಗೆ ಇದು ಕಾಲ ಅಂತ ಹೇಳೋದನ್ನ ಅರ್ಥ ಮಾಡಿಕೊಂಡು ದುಷ್ಟತನವನ್ನೇ ಮಾಡ್ತಾ ಇದ್ದೀರಿ. ಆದ್ರೆ ನಾವು ಯಾವತ್ತೂ ಸುಮ್ಮನಿರುವವರಲ್ಲ. ನಿಮ್ಮ ಯಾವುದೇ ದುಷ್ಟ ಶಕ್ತಿಗಳನ್ನು ಎದುರಿಸಲಿಕ್ಕೆ ಈ ಕೆಂಬಾವುಟದ ಶಕ್ತಿ ಇದೆ. ಕೆಂಬಾವುಟಕ್ಕೆ ಶಕ್ತಿಯನ್ನು ತೋರಿಸಿಕೊಡ್ತೇವೆ. ಇವತ್ತು ಮೂರನೇ ಹೋರಾಟ ನಮ್ದು. ಇನ್ನು ಒಂದು ತಿಂಗಳು ಸಮಯಾವಕಾಶ ಕೊಡ್ತೇವೆ. ಒಂದು ವೇಳೆ ನ್ಯಾಯ ಸಿಗದಿದ್ರೆ ಡೆಲ್ಲಿಯಲ್ಲಿ ಕೂತಾಗಿ ಇಲ್ಲಿ ಅನಿರ್ದಿಷ್ಟ ರೈತರ ಧರಣಿಯನ್ನು ಪ್ರಾರಂಭ ಮಾಡ್ತೇವೆ ಅಂತೇಳಿ ಎಚ್ಚರಿಕೆ ಕೊಟ್ಟು ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.